ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆ mudalagi ತಾಲ್ mudalagi ಎತ್ತಿನ ಪೇಟೆಯಲ್ಲಿದ್ದೀನಿ. ಇವತ್ತು ಈ ಪೇಟೆಯಲ್ಲಿ ಎತ್ತುಗಳ ಎತ್ತುಗಳ ದರ ಮತ್ತು ಹೋರಿಗಳ ದರವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾವ್ರೇನ?
ಕೆಪ್ಪಟ್ರಿ.
ಕೆಂಪಟ್ಟಿ, ಹುಕ್ಕೇರಿ ತಾಲೂಕೇನು ರೀ?
ಹಾಂ, ರಾವ್ಯಾ ತಾಲೂಕು.
ರಾಯಬಾಗ್ ತಾಲೂಕು. ಒಂದು ಜೋಡ್ ತಂದ್ರಿ?
ಹಾಂ ರೀ.
ರೈತರು ಏನು ವ್ಯಾಪಾರಸ್ಥರನ?
ವ್ಯಾಪಾರ.
ವ್ಯಾಪಾರಸ್ಥರು.
ಹಾಂ ರೀ.
ಮತ್ತು ಒಂದೇ ಜೋಡ್ ತಂದ್ರಿ?
ಹಾಂ ರೀ.
ಹಾಂ ಹಾಂ. ಹಲ್ಲ ಚವ್ರಿ ಇವ?
ಇಲ್ರಿ ಅಣ್ಣ.
ಇನ್ನೂ ಇಲ್ಲ.
ಇಲ್ರಿ.
ಕೊಳಗಟ್ಟೆ ರೀ?
ಹಾಂ ರೀ.
ಏನೇನು ರೀ?
ಗಳೆ ಗಾಡ ಎಲ್ಲ ಮಾಡಿದಾರೆ.
ಮಾಡೀರಿ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಐವತ್ತೈದು ಹೇಳ್ತಾರೆ.
ಕೊಡೋದ್ರಿ?
ಕುಡ್ದ ನಲ್ವತ್ತೈದು ರೀ.
ನಲ್ವತ್ತೈದು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಗುಡ್ಡದ ವಾರಿವ ಏನು ರೀ ಇವ?
ಹಾಂ.
ಗುಡ್ಡದ ವಾರಿವ?
ಹಾಂ, ಗುಡ್ದು ಆಗ್ಯಾರ.
ಇನ್ನೂ ಎತ್ತರ ಆಗೋದಿಲ್ಲ ಇವೇನ?
ಇನ್ನೂ ಆತವ, ಇನ್ನೂ ಹಾಲು ಹಚ್ಚಿಲ್ಲ ರೀ.
ಹಾಂ ಹಾಂ ಹಾಂ. ನಂಬರ್ ಹೇಳ್ರಿ.
Eight seven double two three two eight zero two one.
ಹಾಂ ಹಾಂ Two one. ತಮ್ಮ ಹೆಸರು ರೀ?
Raju Sadashivappa.
Okay. Gyanesh ಯಾವೂರ?
ತುಕ್ಕಾನಟ್ಟಿ.
ತುಕ್ಕಾನಟ್ಟಿ. ಎಷ್ಟು ಜೋಡ್ ತಂದಪ್ಪ?
ಹಾಂ,
ಎಷ್ಟು ಜೋಡ್ ತಂದೆ?
ಒಂದು ಹತ್ತು.
ಅಲ್ಲ, ಎಷ್ಟು ಜೋಡ್ ತಂದೆ ಎತ್ತುಗಳ ಹೋರಿಗಳ?
ಒಂದ ಜೋಡ.
ಇದೊಂದೇ ಜೋಡ?
ಹಾಂ ಹಾಂ
ಹಲ್ಲ ಚವಿವ? ಎರಡಲ್ಲಿ?
ಹಾಂ.
ಎರಡು ಎರಡಲ್ಲಿ. ಕಿಮ್ಮತ್ತು ಏನು ಹೇಳ್ತೀರಿ ಅವಕ್ಕ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ,
ಎಷ್ಟು ಬಂದ್ರೆ ಕೊಡೋರ?
ಎಂಬತ್ತು.
ಎಂಬತ್ತರ ಎಡ ಬಲ ಕೊಡ್ತೀರಿ.
ಹಾಂ ಹಾಂ.
ಮೊಟ್ಟೆ ಕೆಲಸ ಎಲ್ಲ ಮಾಡ್ಯಾವ? ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳಪ್ಪ.
Mobile number.
ಹಾಂ ಹೇಳ್ರಿ. ಜ್ಞಾನೇಶ್ ನಂಬರ್ ಗೊತ್ತಿಲ್ಲ? ನಿಲ್ಲ ಹೇಳ್ತಾರ ಇಲ್ಲ ಅಣ್ಣ. ಅರವತ್ತ್ಮೂರು ಅರವತ್ತಾರು ಅರವತ್ತ್ಮೂರು ಜೀರೋ ಎರಡು ಒಂದು ಜೀರೋ. ಹ್ಞೂ ಹ್ಞೂ ಬಾರಪ್ಪ ಜ್ಞಾನೇಶ್. ವ್ಯವಹಾರ ಅದವ್ರಿ ಕಾಕವ?
ಹೋರಿ.
ವ್ಯವಹಾರ ಆಗ್ಯಾವ್ರಿ?
ಯಾವ್ರ ಆಗಿದಾವ್ರಿ?
ಎಷ್ಟು ಕೊಟ್ಟಿರಣ್ಣ?
ಇವ್ರಿ ಒಂದು ನಲ್ವತ್ತಕ್ಕೆ ಇದಾವ್ರಿ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ. ಯಾವ್ರಿ?
ಕಡಿಮೆ ಶಾಪರ್.
ಕಡ್ಮೆ ಶಿವಾಪುರ ರೀ. ಹಾಂ ಹಾಂ. ಯಾವ್ರವ್ರು ತೊಗೊಂಡ್ರಿ?
ಹೋರಿ, ಕಡಿಮೆ ಶಾಪರ್ ತೊಗೊಂಡ್ರಿ.
ನೀವು ತೊಗೊಂಡವ್ರ ರೀ?
ತೊಗೊಂಡಾರ್ರಿ.
ನೀವೇ ತೊಗೊಂಡವ್ರ?
ಹ್ಞೂ ರೀ.
ಹಾಂ ಹಾಂ. ಎಷ್ಟು ರೀ? ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ ರೀ.
ಕೊಟ್ಟವ್ರೆ ಯಾವ್ರು ಅವ್ರಿ? ಹುಣ್ಸಾಳದವ್ರಿ. ಹಾಂ. ಮುಂದಿನ ಬರಂಗಿಲ್ಲ, ಆಮೇಲೆ ನಮ್ಮ ಕೈ ಬೇಕು.
ಹ್ಞೂ. ಏ ಏ ಹೆಂಗೋ ನೀವು ಅಂತಂದ್ರೆ ಹೆಂಗ? ಹಾ ಹಾ
ನಾಲ್ಕು.
ಅಲ್ಲಿ ಆಯ್ತು. ಹಲೋ ಹಲೋ.
ಹಾಂ
ಹಾ.
ಇದು Goda Patil ಅಂತ ಐತ್ರಿ.
ಹೆಂಗ? ಏನಿಲ್ಲ, ಇಲ್ಲೇ ಮೂಡ್ಲಿ ಅದನ್ನ.
ಹೇಳಕತ್ರನ್ರಿ.
ಹಾಂ, ಹೊಳೆ ಗ್ಯಾಪ್ ಒಂದಿಟ್ಟ.
ಯಾರಿಗೆ ಹಾಕಿನಿ? ಈ ಟೆವಲ್ದವ್ರಿಗೆ ಹಾಕಿನಿ, ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ. ಏ ನಿಮ್ಮ ಅನ್ನಂಗಂದ್ರೆ ಹೆಂಗೆ ಹೋ ನಾನು ಸುಮ್ಮ
ಏ ಸಂತೋಷ ಸಂತೋಷ ಆತ. ಅವ್ರೆ ಅವ್ರ ಅಂಜಿರ್ ಕೈನ ಏನು ಅನ್ನಿದ್ಯಾ ಈಗ ಇದು ಅಂದಿದ್ ಬಾ.
ಇಲ್ಲ, ಮ್ಯಾಲೆ ಎಂಟು ಅನ್ನನ್ಯ, ಮ್ಯಾಲೆ ಎಂಟು ಅನ್ನನ್ಯ ಸುಮ್ಮ.
ಏ ಏನು ಬೇಡ.
ಇಲ್ಲ ಇಲ್ಲ, ಮ್ಯಾಲೆ ಎಂಟು ಅನ್ನನ್ಯ ಸುಮ್ಮ ಸುಮ್ಮ. ಹೆಂಗ ಹಂಗ ಕೊಡ್ನು? ಹಾಂ, ಇಲ್ಲ, ಹೋಗೋದು ಒಂದು ಟೋಕನ್ ನಾಲ್ಕ ಒಂದು ಟೋಕನ್ ಹೋಗೋದು.
ಏ
ಹಾಂ ಸುಮ್ಮ ಹಡ. ಇವ್ರು ಇವ್ರು ಹಡಾಕತ್ತಾರ, ಅವ್ರ ಕಡೆ ಇಲ್ಲ ಸುಮ್ಮ.
ಅಲ್ಲ ಈಗ ನೋಡು, ಈಗ
ಬೇಡ ನೋಟ್ ಬಾಟ್ ಬೇಡ.
ಹಾಂ ಸುಮ್ಮ
ಕೊಡ್ಸೋದು ಕೊಡು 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 ಬರ್ತಾರೆ ಮಾಡಿದ್ವಿ ಹತ್ತು ಹತ್ತು
ಸುಮ್ಮ ಇಲ್ಲ, ಮ್ಯಾಲೆ ಮ್ಯಾಲೆ ಎಂಟು ಹಿಡಿದು ಒಯ್ಯ ಆತೀನಿ ಸುಮ್ಮ.
ಎಂಟು ಅಂತೀವೋ,
ಹಾಂ,
ಹಾಂ ಹಾಂ ಗಂಟೆ ಆಯ್ತು.
ಎಂಟು ಕಾಕ ನಮ್ಗೆ ಗಂಟಾಗ ಐತಲ್ಲಿ.
ಅಯ್ಯಲ್ಲ, ಏ ಗಂಟೆ ಆತು ಬಿಡಲಿ.
ಹಾಂ ಎಲ್ಲಪ್ಪ. ಹೇ ಏನ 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 ಏನು ನೋಡ ಅವ್ರು ನೋಡಕರ.
ಹಾಂ ಸುಮ್ಮ ಯಾಕೆ ಭಾಳ ನೀವು ನೀವು ಅನ್ನಂಗೆ ಅದೇ ಇಲ್ಲ ಕತೆ.
ಏ ಚಂದ ಕಡೆ ನೋಡ, ನಿನ್ನ ನಿನ್ನೊಂದು ಐದು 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 ಸುಳ್ಳ
ಹಾಂ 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 ಸುಮ್ಮ.
ನಿಮಗೆ ತೋಳಾರ್ದರು ಏನಿಲ್ಲ, ಎತ್ ಹೋಗ ಕಡೆಗೆ ಮತ್ತೆ
ಐದು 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 ಸುಳ್ಳ ಏನ್ ನೋಡ.
ಏ ಏ ಗಪ್ಪ, ಏ ಏ ಏ
ಏ ಏನ ಇದು
ಮಾಡಿದ್ರೆ ಉಂಡ್ ಹೋಗ್ಬೇಡ್ರಿ, ಊಟ ಮಾಡಿ ಹೋಗ್ರಿ ಹಂಗ.
ಇಲ್ಲಪ್ಪ.
ಏ ಅಶೋಕ ಅಶೋಕ ಅಶೋಕ, ನಾ ನಾ ಏನು ಅಂದಿಲ್ಲ.
ಏನ್ ಏನ್ ನೋಡ, ಏನು ಏನು ಮಾಡ ಬೇಡ ಬೇಡ.
ಇವ ರಾಜ ಮಾತಾಡ್ಯಾನ ಮೊಮ್ಮಗ.
ಇವ್ರ ನಾಲ್ಕು ಅಂತಾರ, ಇವ್ ಐದು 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 ಏನು ಬೇಡ ಏನು ಬೇಡ.
ಹಾ
ಹಾ ಸುಮ್ಮ.
ಐದು ಬಿಡು, ಐದು ಕೊಡು, ನಾಲ್ಕುವರೆ ಆಯ್ತು ನೋಡಿಯಪ್ಪ.
ಇಲ್ಲ ಇಲ್ಲ
ಏ ಇಲ್ಲ, ಏ ಹೆಂಗ?
ಹಾಂ ಹನಿ ಹತ್ತ ಹನಿ ಹತ್ತು ಸಹಾಯ ಮಾಡಿ.
ಏ ಇಲ್ಲ, ಸುಮ್ ಗಪ್ರ ನಿಮ್ಮ ಮಾರ್ಯ ಅಂದ್ರ ಏ ನೀನು ಹಂಗ ತಂದ ನಿನ್ನ ಸುಮ್ಮ.
ಮಾರ್ಕೋ.
ಐದು
ಯಾರ ರಾಜ ಅದಾನ?
ಐದು
ಏ ರಾಜ ಅದಾನ.
ನೋಡ್ತಾ
ಏ ಗಪ್, ಏ ಅವ್ನ ರಾಜ ಅದಾನ. ಏ ರಾಜ ಅದಾನ ಅಂತ ಕಡೆ ಗಪ್, ರಾಜನ ಕಾಯಿ ಕೊಡ್ತಾನ ನೋಡ್.
ಏ ನಾನು ಇವ
ರಾಜನ ಕಾಯಿ ಕೊಡ್. ಏ ರಾಜನ ಕಾಯಿ ಕೊಡ್ತಾನ.
ಎಂಟ ನಮಗೆ ಹೇಳತ್ತಾನ.
ಹಾ ಸುಮ್ಮ
ಐದು ಅಂದಾನ,
ಹೋಗ್ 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 ಸುಮ್ಮ.
ಐದು ಅಂದಾನ, ಐದು ಅಂದಾನಲ್ಲ, ಹಿಂಗ್ ನೋಡ್ಕೊಳ್ಳೋದು ಬೇಡ.
ಎಲ್ಲ ಹೋಗ್ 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 ಹೋಗ್.
ಐದು ಅಂದ್ರೆ ಐದಕ್ಕೆ ನೋಡ್ಕೊಳ್ಳೋ. ಹೋಗ ಹೋಗ, ಐದಕ್ಕೆ ಹೋಗ
ಹತ್ತಗಪ್ಪ.
ಸಾವ್ಕಾರ ಅಲ್ಲೇ, ಸಾವ್ಕಾರ ಸಾವ್ಕಾರ ಅಲ್ಲೇನಿಲ್ಲ.
ಏ ಏ ವಾಲಿ ಅಂದ್ರೆ ಹೋಗಿ ಹೋಗ ಹೋಗ ಹೋಗಿ ಕೊಡಕ್ ಸುಮ್ಮ.
ಇಲ್ಲ ಇಲ್ಲ, ಹ್ಞೂ ಅಂದ್ರ ಏ ವಾಯ್ಲ
ಸಂತೋಷ ಆತಾವ ನಾನು ಕೊಡೋಗ ಕೊಟ್ಬಿಡೋಗ ಹೋಗ. ಇನ್ನೇನು ಹೇಳ್ತಿ
ಹೋಗತ್ತ ಹೋಗ. ಅಣ್ಣ ಅದ ನೀವು ಇವ ಅಂದಲ್ಲಪ್ಪ.
ಹೇಳಿ ಸುಮ್ಮ.
ಐದು ಐದು ಬಿಡುತ್ತಾರ. ಹಾಂ ಹತ್ತಾಗ ಹೋಗ.
ಹಾಂ ಅಲ್ಲೇ ಅಲ್ಲೇನಿಲ್ರಿ ಸಾವ್ಕಾರ, ಸಾವ್ಕಾರ ಅಲ್ಲೇನಿಲ್ರಿ, ಅಲ್ಲೇ ಅಲ್ಲೇನಿಲ್ರಿ. ಯಾವ್ರಿ ಕಾಕ? ಯಾವ್ರ?
ಯಾವ್ರ ಯಾವ್ರ ಕೇಳತ್ತಾರ?
ಇಡ್ನಾಳ.
ಇಟ್ನಾಳ್ರಿ.
ಹಾಂ ಇಡ್ನಾಳ.
ವ್ಯವಹಾರ ಆತ್ರಿ?
ಹಾಂ ಆತು.
ವ್ಯವಹಾರ ಅದು ಎಷ್ಟು ಎಕರೆ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಯಾವ್ರವ್ರು ತೊಗೊಂಡ್ರಿ
ಯಾವ್ಯಾರು ತಗೊಂಡ್ರು ಕಕ್ಕ?
ಕಾಕ? ಯಾವ್ರವ್ರು ತೊಗೊಂಡ್ರ ಗೊತ್ತಿಲ್ಲ.
ಕಳಿಕ ಸಿರ್ಪುರದವ್ರು ತೊಗೊಂಡಾರ.
ಶಿರು ಸುರಪುರದವ್ರ? ಹಾಂ ಹಾಂ, ಇಲ್ಲದಾರ ಇವ್ರ ಆಮಲ್ಲ.
ಏ ಅಲ್ಲ, ತೊಗೊಂಡವ್ರು ಅಲ್ಲಾರ. ಗಪ್ ಗಪ್ ಗಪ್.
ಆಯ್ತು ಹೇಳ್ರಿ, ಆಯ್ತು ಆಯ್ತು.
ಅಯ್ಯೋ ಬಂಡಾರಿಗೆ ಅದಕ್ಕೆ
ಮದುವೆ ಏನು ಮಾಡೋದು ಲುಗ್ಯಾವ ಹೋಗಿ ಹತ್ರ ಮುಂದೆ ಕೊಂಡ್ರಿ ಏನ್ರ ಹಂಗೆ ಹೇಳವು ಪರಾಣಿಗಳು. ಹೇಳ್ತಿ ಏನು ನೀವು ಹಿಡ್ಕೊಂಡು ಹೋಗ್ರಿ.
ಹೋಗಿ ನೀನೇ ಹಿಡ್ಕೊ, ಮುಂದಾಕಿ ಹೊಡಿ ನೀನು ಹೊಕ್ಕತ್ತಿ. ಇನ್ನು ಮುಂದಾಕಿ ಹೊಡ್ಲಿ ಹೊಕ್ಕತ್ತಿದ, ಮುಂದಾಕಿ ಹೊಡ್ಲಿ ಹೊಡ್ಲಿ ಮುಂದಾಕಿ ಅಡಿ ಹಾಯ್ದು ಬಿಟ್ಟು ಸುದ್ದಿ ತೆಗೆದು ಹೋಗವ. ಮ ಮನ್ಯಾಗ ಮಲೆ ಮುಕ್ಕೋಸ್ ಹೆಣ್ಮಕ್ಳು ಎಲ್ಲಾರು ಹಿಡ್ಲಿ ಹೋಗವನ ನೆಲ. ಏಯ್ ಹಾಯ ಓ ನಡಿ ಹಿಡ್ಕೊ ಹಿಡ್ಕೊ. ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ ಒಟ್ಟು. ಹಾಂ ಹಿಡಿ ಅಲ್ಲ, ಏನು ಸುದ್ದಿ ಕೇಳಿ ಅವನ. ಹಾಂ ಏ ಆಯ್ದಲ್ಲ, ಒಂದು ಬಿಟ್ಟು ಒಂದು ಹೋಗುದಿಲ್ಲ ಅವ. ನೋಡಿರಿ, ಇದನ್ನೊಂದು ಹಿಡ್ಕೊಂಡು ಹೋದ್ರ ಅದು ಬೆಡ್ನಕ್ ಬೇಕಾದಲ್ಲಿ ಬರ್ತೈತೆ ಅದು. ಅಮ್ಮ ಹಾಂ ಇರ್ಲಿ ಹೋಗ, ಇರ್ಲಿ ಹೋಗ, ಎತ್ತಿರ್ಲಿ ಹೋಗಿ. ನಾನು ಸುಮ್ಮ ನಾ ಏನು ವಿಚಾರ ಮಾಡಿ ಹೋಗ.
ಹಾ ತಳಕಾಕ್ರಿ. ಏಪಾ ಎತ್ತು ಬ್ಯಾರೆ ಅದಾವ ಹೋಗ್ರಿ ಅವ್ ಮಾರ್ಯ. ಇದೆಲ್ಲ ಹೇಳೋದು ಭಾಳ ಆಗತೈತೆ. ಹಾ ಎತ್ತು ಭಾರಿ ಆಗ್ತಾವ. ಹಾ
ಹೋ ಹೋ ಆಡ್ರಾಕ್ ಹೋಗತ್ತೆ. ಅಡೆ ಲಕ್ಷ ಲಕ್ಷ
ಯಾಕ ನಾಲ್ಕು ಮಂದಿ ಹೋಗಿ ನಾಲ್ಕು ಕಲ್ಲ ಹೋಗ್ಯಾರ.
ಬಾರಿ. ಏಯ್ ಚಲ್ತಾವಲ್ಲ, ಹಾಲಿಲ್ಲ ಏನಿಲ್ಲ ಅವಕ್ಕ.
ಏ ಕಟ್ಟ ಆ ಕಡೆ ಆ ಕಡೆ ಕಟ್ರಿ.
ಆಡಿರ್ತೈತಿ ಆಡಿರ್ತೈತಿ.
ಯಾವ್ರಣ್ಣ?
ಸೇಗುಣಸಿ ರೀ.
ಶೇಗುಣಸಿ ರೀ.
ಹ್ಞೂ ರೀ.
ಎಲ್ಲಿ ಬಂತ್ರಿ ಅದು?
ಹತ್ತನೇ ತಾಲೂಕು.
ಅಥಣಿ ತಾಲೂಕು. ರೈತ್ರಿ?
ಹಾಂ ರೀ, ವ್ಯಾಪಾರಿ ರೀ.
ವ್ಯಾಪಾರಸ್ಥರಿ.
ಹ್ಞೂ ರೀ.
ಎಷ್ಟು ಜೋಡ್ ತಂದ್ರಿ?
ನಾಲ್ಕು ಜೋಡ್ ರೀ.
ನಾಲ್ಕು ಜೋಡ್ರಿ. ಏನು ವ್ಯಾಪಾರ ಆಗ್ಯಾವ್ರ ಅಣ್ಣ ಈಗ?
ಒಂದು ಜೋಡ್ ಮಾರ್ಯಾವ್ರಿ.
ಒಂದು ಜೋಡ್ ಮಾರ್ಯಾವ್ರಿ.
ಹಾಂ ರೀ.
ಇವು ಹೆಂಗದವ್ರಿ ಬ್ಯಾಗ್ ಇವು?
ಇವು ಕಡೆಯಲ್ದಾಗ ಅದಾವ ರೀ.
ಕಡೆಲ್ನಾಗ ರೀ ಅಣ್ಣ?
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ ಇವಕ್ಕ?
ಇವಕ್ಕೆ ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹ್ಞೂ ರೀ.
ಎಷ್ಟರ ತನಕ ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವನು ಒಂದು ಲಕ್ಷ ಹತ್ತು ಸಾವಿರ ಬಂದ್ರೆ ಕೊಡ್ತೈತಿ.
ಒಂದು ಹತ್ತರ ಎಡಬಲ ರೀ.
ಹಾಂ, ಎರಡು
ಒಂದು ಲಕ್ಷ ಹತ್ತರ ಎಡಬಲ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಡಬಲ್ ಸೆವೆನ್ ರೀ.
ಹಾಂ ರೀ.
ಸಿಕ್ಸ್ ಜೀರೋ ರೀ.
ಹಾಂ ರೀ.
ಫೋರ್ ಸೆವೆನ್ ರೀ.
ಹಾಂ ರೀ.
ತ್ರೀ ಸೆವೆನ್ ರೀ.
ಹಾಂ ರೀ.
ಜೀರೋ ತ್ರೀ ರೀ.
ತಮ್ಮ ಹೆಸರು ರೀ?
ಪರಮ ಸದಾಶಿವ ಐಗಳಿ ರೀ.
ಐಗ್ಳಿ ಅವ್ರಿ.
ಹಾಂ ರೀ.
ಹಾಂ ಹಾಂ. ಮತ್ತೆ ಎಲ್ಲಿದಾವ್ರಿ ನಿಮ್ಮ?
ಇವು ರೀ, ಇವ್ಯಾಡ್ರಿ, ಅವ್ಯಾಡ್ರಿ.
ಬರ್ಲ ಇಲ್ಲ. ಇವು ಬಾಯಾಗ ಹೆಂಗೆ ಅದಾವ್ರಿ?
ಇವು ಈಗ ಎಲ್ಲ ಹಚ್ಚವ್ರಿ, ಎಡ್ಡಲ್ಲಿ ಅವ್ರಿ.
ಎರಡಲ್ಲಿ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಐವತ್ತು ರೀ.
ಕೊಡೋದ್ರಿ?
ನಲ್ವತ್ತು ಬಂದ್ರೆ ಕೊಡುದ್ರಿ.
ನಲ್ವತ್ತು ಬಂದ್ರೆ ಕೊಡ್ತೀರಿ. ಮತ್ತು ರೀ ಇನ್ನೊಂದು ಜೋಡ ಅವ್ರಿ?
ಎಲ್ಲಿದ
ಹೌದ್ರಿ. ಇವು ಹಲ್ಲು ಹಚ್ಚವ್ರಣ್ಣ?
ಒಂದು ಹಚ್ಚೈತ್ರಿ, ಇದು ಹಚ್ಚಿಲ್ಲ ರೀ.
ಇದು ಹಚ್ಚೈತೇನು ರೀ ಈ ಸೈಡ್ದ? ಕಿಮ್ಮತ್ತು ರೀ ಇವಕ್ಕೆ?
ಇವಕ್ಕೆ ಎಂಬತ್ತೈದು ರೀ.
ಕೊಡೋದ್ರಿ ಅಣ್ಣ?
ಇವು ಎಪ್ಪತ್ತೈದು ಬಂದ್ರೆ ಕೊಡುದ್ರಿ.
ಹೌದ್ರಿ. Thanks ರೀ ಅಣ್ಣ.
Okay sir.
ಮತ್ತೆ ಯಾವ್ದವ್ರಿ ನಿಮ್ಮ?
ಆತು, ಅವು ಹೋಗಿದಾವೆ, ಎರಡು ಹೋಗಿದಾವೆ.
ಹಾಂ ಹಾಂ. ಈಗ ಒಂದು ಜೋಡು ಯಾವ್ರು ಆಗ್ಯಾವ್ರಿ, ಇನ್ನು ಮೂರು ಜೋಡು ಅದಾವ್ರಿ ಇನ್ನು.
ಹಾಂ ರೀ.
ಬರೋಬ್ಬರ. ದಾಟ್ರಿ ಅಣ್ಣ, ದಾಟ್ರಿ. ಯಾವ್ರಿ ಅಣ್ಣ?
ಬೆಳವಂಕಿ ಅಣ್ಣ.
ಮೆಳವಂಕಿ ರೀ.
ಹ್ಞೂ ರೀ.
ತಮ್ಮ ಹೆಸರು ರೀ?
ಮುತ್ಯಪ್ಪ ಮುತ್ತವಾಡ್ರಿ.
ಏನು ಬೇಡ್ರಿ, ಹಾಗೇನು ಬೇಡ್ರಿ, ನಿಲ್ರಿ. ಮುತ್ಯಪ್ಪನ ರೀ.
ಹ್ಞೂ ರೀ.
ಎಷ್ಟು ಜೋಡ್ ತಂದ್ರಿ?
ಒಂದು ಎರಡು ತಂದು.
ಎರಡು ತಂದಿರಿ. ರೈತ್ರನ ರೀ. ಇದು ಒಂಟಿ ಐತ್ರಿ ಅದ?
ಇದು ಒಂಟಿ ಐತಿ, ಒಂದು ಕೊಟ್ಟೈತ್ರಿ ಈಗ.
ಹಾಂ ಹಾಂ.
ಒಂಟಿ ಇವತ್ತು
ಇವತ್ತ ಮಾರಿತ್ರಿ? ಇದು ಹಲ್ಲು ಹಚ್ಚೈತೇನು ರೀ?
ಇನ್ನೂ ಹಾಲು ಐತಿ.
ಇನ್ನೂ ಇಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಅದಕ್ಕೆ?
ಏನ್ರ
ಕಿಮ್ಮತ್ತು ರೀ
ಕಿಮ್ಮತ್ತ ನಾ ಐವತ್ತೈದು ಹೇಳ್ತೀನಿ.
ಐವತ್ತೈದು ಸಾವಿರ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಹ್ಞೂ
ಎಷ್ಟು?
ಬಾ ಬಾ ಬಾ
ಹಾಂ, ಹಂಗಾಗಿ ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಹೇಳಿ ಶೋಕ ಎಷ್ಟು ಬಂದ್ರೆ ಕೊಡು.
ನಲ್ವತ್ತೈದು ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ ನಾನು. Double nine eight zero seven six nine seven double nine. ಇವು ನಿಮ್ಮೂರಿ ಅಲ್ರಿ? ಅದೊಂದು ಐತ್ರಿ. ಹಾಂ ಹಾಂ, ಬರೋಬ್ಬರ.
ಹೇಳ ಸಕರ್.
ಏನ್ರಿಲ್ಲ ಮೂವತ್ತೈದು ಮೂವತ್ತೈದು ಸಾವಿರ ಏನು
ಹಾಂ, ಬೇಡ, ಹದಿನೆಂಟು ಸಾವಿರ ಕೊಡ್ತೀಯ?
ಹದಿನೆಂಟು ಸಾವಿರ ಬರ್ತೈತೇನ?
ಬರಂಗಿಲ್ಲ ಏನು? ಮೂವತ್ತೈದು ಕೊಡಿ.
ಮೂವತ್ತೆರಡು ಕೊಯ್ತೇನ?
ಹಾಂ, ಏ ಕೊಡೋದು ಹೇಳು ಹಂಗೆಲ್ಲ.
ಮೂವತ್ತೆರಡು ಸಾವಿರ. ನೀ ಅಂತದ್ ಬೇಡ ಅಣ್ಣ, ನೀ ಅಂತದ್ ಬೇಡ, ನಾ ಕೊಡ್ತೇನ.
ಮೂವತ್ತೆರಡ ಮೂವತ್ತಿಗೆ ಓದಿ ಹೆಂಗಾರ ಪಾರ ಇದು ಮಾರಯ್ಯ. ಸುಮ್ಮ ಅದು ಹುಳಿ ದನನ ಕೇಳತನ.
ಹಾಂ, ಅದೇನು ಹುಡ್ಕೋಕೆ ಏನು ಬೇಕಾದ ಖಾತ್ರಿ.
ಹಾಂ, ಹೇಳು ನೀನು, ನೀನು ಹೇಳಪ್ಪ.
ನೀನು ಹೇಳು, ನೀ ಹೇಳು, ನೀ ಹೇಳು.
ಹಾಂ, ಬೇಡ ಸುಳ್ಳು ಹಿಂಗೆ ಅಗ್ರಿ ಬೇಡ. ಇಪ್ಪತ್ತು ಸಾವಿರ ನಡೀತೇವೆ ಸಾಕ, ನೀ ಕೊಡು ಬಿಡು ಸುಳತ ಹಿಂಗೆ ಅಗ್ರಿ ಇಟ್ಟು.
ಮೂವತ್ತು ಸಾವಿರಕ್ಕೆ ನಡೀತಿ
ಓಹ್, ನೀ ಮೂವತ್ತು ರಾಮ ಇದಕ್ಕೆ ಹಾಯ್ದವಪ್ಪ ನೀನು.
ಇಲ್ಲೋ ಅಣ್ಣ, ಎಲ್ಲ ರೆಡಿ ಮಾಡಿದೈತ್ಲೆ.
ಈಗ ಕೊಡೋದು ಹೇಳಪ್ಪ, ಬಿಡ ಎಲ್ಲ.
ನೀ ಹೇಳ, ನೀ ಅಂತದ್ ಹೇಳ.
ಈಗ ಮುಗ್ದಲ್ಲಿ ನೀ ಸಾವಿರ ಕೊಡ್ಬೇಡ, ಐದು ಅಟ್ಟು ನೂರು ಪಗಾರ ಕೊಟ್ಟು ನಮ್ಗೆ.
ಹಾಂ, ನೀ ಅಂತದ್ ಹೇಳ, ನೀ ಹೇಳ ಅಂತ ನೀ ಹೇಳಿದ್ರೆ ಹೇಳ್ತನ.
ನೀ ಹೇಳ, ನೀ ಹೇಳ, ನೀ ಹೇಳಪ್ಪ ಒಂದು ಮಾತು ಹೇಳ.
ಇಪ್ಪತ್ತೆಂಟಕ್ಕೆ ಹೋಯ್ತಿ?
ಹಾಂ, ಇಪ್ಪತ್ತೆಂಟಕ್ಕ ಇಪ್ಪತ್ತು
ಇಪ್ಪತ್ತೆಂಟಕ್ಕೆ.
ಇಪ್ಪತ್ತೈದಕ್ಕೆ ಕೊಡ್ತಾನೆ ಒಯ್ತೇನಪ್ಪ.
ಏ ಬೇಡ ಹೋಗೋ ಮಾರಾಯ.
ಅವ್ನು ಯಾಕೆ ನಾನು ನಿತ್ತ ಹೇಳ್ತಾನೋ ಇಪ್ಪತ್ತೈದು ನಡೀತೇನ ನಡೆದ್ರೆ ನೋಡ ಸುಳ್ಳ.
ಬರೇ ಇಪ್ಪತ್ತೈದು ಹೆಂಗೆ ನಡೀತ ನೀನು ಬೇರೆ.
ಏನಾಯ್ತು?
ಏನ ಹೇಳದ್ಲ ನೀ? ನಾ ಹೇಳೇನಿಲ್ಲ ಇಪ್ಪತ್ತೆಂಟು.
ಬಿಡ, ಇಪ್ಪತ್ತು ಇಪ್ಪತ್ತು ಸಾವಿರ ಹೋಯ್ತು ನಾನು ಸರ್.
ಇಪ್ಪತ್ತು ಸಾವಿರ ಆಗೋದು ಏನಿಲ್ಲ ಅಣ್ಣ, ಮತ್ತೆ ಇನ್ನೇನು ಹೇಳ?
ಮತ್ತೆ ಯಾಕದ? ಮತ್ತೆ ಇಪ್ಪತ್ತೈದು ಹೋದ ಹೆಂಗಪ್ಪ?
ವ್ಯವಹಾರ ನಡೆದೈತ್ರಿ ಅಣ್ಣ.
ನೀ ಹಂಗೆ ಅಂತೈತಿ ನೋಡ್ಲಣ್ಣ.
ಎಷ್ಟು ತಿಂಗಳ ಕರ ಅದಾವ್ರಿ?
ಓರೇ.
ಎಷ್ಟು ತಿಂಗಳ ಕರ ಅದಾವ್ರಿ ಅಣ್ಣ?
ಇವು ಒಂದು ವರ್ಷದ ಅದಾವ ರೀ.
ಒಂದು ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಎಪ್ಪತ್ತೈದು ರೀ.
ಎಪ್ಪತ್ತೈದು ರೀ. ತಮ್ದು ಯಾವೂರಣ್ಣ?
ಗುರ್ಲಾಪುರಣ್ಣ.
ಗುರ್ಲಾಪುರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Nine three five three double nine five four three seven.
ಹಾಂ ರೀ. ಹಾಂ ರೀ. ಅವು ನಿಮ್ಮೂರು ರೀ?
ಅಲ್ರಿ ನೀವು.
ಅಲ್ರಿ. ಹಾಂ, ನಂದು ರೀ ಗೋಕಾಕ.
ಈ ಸೈಡ್ ಬರ್ರಿ, ಈ ಸೈಡ್ ಗಿಡ ಐತಿ ಗಿಡ.
ಯಾವ್ರಿ ಅಣ್ಣ? ಯಾವ್ರಿ ಅಣ್ಣ?
ಇದಾವ್ರಿ.
mudalagi ಬರ್ರಿ.
ಹಾಂ ರೀ.
ಬರ್ರಿ. ಬಾಯ್ ಹೆಂಗದವ್ರಿ ಇವ?
ಆರಲ್ಲ ಅದಾವ್ರಿ.
ಆರಲ್ ರೀ. ಎರಡೂ ರೀ.
ಹಾಂ ರೀ, ಎರಡು ರೀ. ಬೆದ್ದು
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಒಂದು ಐವತ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಒಂದು ಇಪ್ಪತ್ತೈದು, ಒಂದು ಮೂವತ್ತು ಬಂದ್ರೆ ಕೊಡೋರು ವಿಚಾರ ಐತ್ರಿ.
ಒಂದು ಇಪ್ಪತ್ತರ ಮುಂದಿನ ಲೆಕ್ಕ ರೀ.
ಹಾಂ.
ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
Mobile number eight zero ಸೆವೆನ್ ತ್ರೀ ಒನ್ ಫೈವ್ ಸೆವೆನ್ ಒನ್ nine zero.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ತಮ್ಮ ಹೆಸರು ರೀ?
ದಾನೇಶ್.
ದಾನೇಶ್. ಇದೆಲ್ಲ ನಿಮ್ದ ಮೇಳ ಅವಲ್ಲ ರೀ?
ಹಾಂ, ಅದೆಲ್ಲ ನಮ್ದರ.
ಹಾಂ ಹಾಂ, ಯಾವ್ರು ಅಂದ್ರಿ?
ಇದಾವ್ರಿ ಮಾಡಲ್ಗೆ.
ಮೂಡಲ್ಗೆನ. ಬರ್ರಿ ಅಣ್ಣ.
ವಿಡಿಯೋ ಮಾಡ್ ಮಾಡ್ಬಾರ ನೀವು.
ಹೊಳ್ಳಿ ಬಂದೇ ಇಲ್ಲ ರೀ. ಈಗಟ್ ಮಳೆ ಮದ್ವೆ ಅಂತೇಳಿ ಅಂದ್ರೆ ಬಂದಿಲ್ಲ ರೀ. ಹಾಂ ಹಾಂ ಹಾಂ, ಸೌಕರ್ ನಮಸ್ಕಾರ ರೀ. ಎಷ್ಟು ಜೋಡ್ ತಂದ್ರಿ ಈ ವಾರ ರೀ?
ವಾ ಸರ, ಈಗ ಯಾರು ಜೋಡ್ ತಂದಿದ್ರು ರೀ?
ಎಷ್ಟು ಜೋಡ್ ತಂದ್ರಿ? ಎರಡು ಜೋಡ್ರಿ.
ಹ್ಞೂ ರೀ.
ಏನು ವ್ಯವಹಾರ ಆಗ್ಯಾವ್ರ?
ಅಯ್ಯೋ, ಒಂದು ಜೋಡ್ ಮಾರ್ಯಾರ, ಒಂದು ಜೋಡ್ ಅದಾವ್ರಿ.
ಮಾರ್ಯಾವ್ರಿ. ಚಲೋ ಆಗ್ಯಾವ್ರಲ್ಲ. ಇವು ಹೆಂಗದವ್ರಿ ಬ್ಯಾಗ?
ಇವು ಈಗ ಅಲ್ಲಚ್ಚಾವ್ರಿ, ಈಗ ಅಲ್ಲಚ್ಚಾವ್ರಿ.
ಈಗ ಹಲ್ಲಚ್ಚವ್ರಿ. ಎಷ್ಟೊಂದು ಮೂರು ವರ್ಷದ ಕರ ಅದಾವ್ರಿ?
ಹಾಂ, ಒಂದು ಮೂರು ವರ್ಷದ ವಾರ.
ಮೂರು ವರ್ಷದ್ದು. ಕಿಮ್ಮತ್ತು ಏನು ಹೇಳ್ತಾರೆ?
ಇವಕ್ಕೆ ರೀ ಒಂದು ಹದಿನೈದು ಹೇಳ್ತೀವಿ.
ಒಂದು ಲಕ್ಷ ಹದಿನೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವನ್ ರೀ, ಇವನ್ನ ಒಂದು ಲಕ್ಷ ಬಂದ್ರೆ ಕೊಡ್ಬೇಕು.
ಹಾಂ ರೀ. ಒಂದು ಒಂದರ ಎಡಬಲ ಕೊಡ್ತೀರಿ.
ಹ್ಞೂ, ಒಂದು ಲಕ್ಷ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಒಂಬತ್ತು ಡಬಲ್ ಜೀರೋ ರೀ, ಎಂಟು ರೀ, ಡಬಲ್ ಎರಡು ರೀ, ಎಂಟು ರೀ, ಏಳು ಒಂದು ಎಂಟು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಸ್ನೇಹಿತರೆ, ಇವರು ಪಿ ಹುಣಸಾಳ್ ಪಿ ಜಿ ಅವರು, ಹಳ್ಳೂರು ಅಂತೇಳಿ. ವಾರ ಇಲ್ಲೊಂದು ಎರಡು ಮೂರು ಜೊತೆ ಹೋರುಗಳನ್ನು ಇವ್ರು ಕಟ್ಟೆ ಇರ್ತಾರೆ. ಭಾಳ ಚಂದ ಇರ್ತಾವೆ. ಇವತ್ತು ಎರಡು ಜೋಡಿ ಕಟ್ಟಿ ಒಂದು ಜೋಡಿ ವ್ಯವಹಾರ ಆಗೈತಿ. ಇದಕ್ಕೆ ಒಂದು ಹದಿನೈದು ಕಿಮ್ಮತ್ತೇಳಿ ಒಂದರ ಎಡಬಲ ಇವರು ವ್ಯಾಪಾರ ಮಾಡ್ಕೋತನಂತಾರು. ಬರ್ರಿ ಅಣ್ಣ.
ಇದ್ರೆ ಹೇಳ್ ಬನ್ರಿ ಸೌಕರ್. ನಮಸ್ಕಾರ ರೀ.
ನಮಸ್ಕಾರ ರೀ.
ಎಷ್ಟು ಜೋಡಿ ತಂದ್ರಿ ಇವತ್ತು?
ಎರಡು ಜೋಡಿ ತಂದಿದ್ವಿ ರೀ.
ಎರಡು ಜೋಡ್ರಿ. ಒಂದು ಜೋಡಿ ವ್ಯಾಪಾರ ಆಗ್ಯಾವ್ರಿ?
ಎರಡು ಜೋಡಿ ಮಾರ್ಯಾವ್ರಿ.
ಎರಡು ಜೋಡಿ ಮರ್ಯಾವ್ರಿ. ಇವು ಮರ್ಯಾವ್ರಿ?
ಇವು ಮಾರ್ಯಾವ್ರಿ.
ಹಾಂ ಹಾಂ. ಎಷ್ಟಕ್ಕೆ ಹೋಗ್ಯಾವ್ರಿ?
ಇವು ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೀ. ಯಾವ್ರವ್ರು ತೊಗೊಂಡ್ರಿ?
ಹುಣ್ಸಾಳದವ್ರು.
ಹುಣ್ಸಾಳದವ್ರಿ. ಹಾಂ ಹಾಂ ಹಾಂ.
ನಾವು ಹುಣ್ಸಾಳದವ್ರಿ, ತೊಗೊಂಡವ್ರು ಕೆಳಗಡೆ ಅವ್ರು ತೊಗೊಂಡಾರ.
ಬಾಯಾಗ ಹೆಂಗದವ್ರಿ? ಯಾರ್ರೀ? ಆ ಹುಣ್ಸಾಳ ರೀ, ಪೇರಿಕಾಯಿ ಹುಣ್ಸಾಳ, ಬದ್ನಿಕಾಯಿ ಹುಣ್ಸಾಳ ರೀ, ಫ್ಯಾಕ್ಟ್ರಿ ಹುಣ್ಸಾಳ.
ಇದ ಹುಣ್ಸಾಳ ರೀ ನಮ್ದ. ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಿಮ್ದು.
ಡಬಲ್ ನೈನ್ ಜೀರೋ ಡಬಲ್ ಒನ್ ತ್ರೀ ನೈನ್ double zero five.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ವಾರ ಒಂದು ಮೂರು ನಾಲ್ಕು ಜೋಡಿ ಊರುಗಳು ಇರ್ತಾವ್ರಿ ನಿಮ್ಮ?
ಹಾಂ, ಇರ್ತಾವ್ರಿ ಇರ್ತಾವ್ರಿ.
ಬರೋಬ್ಬರ. ಬರ್ರಿ ಅಣ್ಣ. ಯಾವ್ರಿ ಸೌಕರ?
ಬೆಳಗಿಲ್ಲ ರೀ.
ಯಾವ್ರಿ?
ಬೆಳಗಿಲ್ಲ ರೀ, ರನ್ ಬೆಳಗಿಲ್ಲ.
ಬೆಳಗ್ಲಿ ರೀ.
ಹಾಂ ರೀ.
ಹಾಂ ಹಾಂ. ರೈತ್ರಿ?
ರೈತ ರೀ.
ಏನು ವ್ಯಾಪಾರಸ್ಥರ?
ಹೇಗೆ ರೀ?
ರೈತರ ಅಣ್ಣ ರೀ.
ಹಾಂ, ರೈತ ರೀ.
ಹಾಂ, ಇವು ಬ್ಯಾಗ್ ಹೆಂಗದವ್ರಿ?
ಎಡಲ್ಲಿ ರೀ ಈಗ.
ಓ ರೀ, ಎರಡಲ್ಲಿ ರೀ.
ಎಡಲ್ಲಿ ಎಡಲ್ಲಿ ಇದಾವೆ. ಹಾಂ ರೀ.
ಎರಡೂ ರೀ.
ಎರಡು ಎಡಲ್ಲಿ ಇದಾವೆ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವು ಎರಡು ಐವತ್ತು ಹೇಳಿದ್ರಿ.
ಎರಡು ಲಕ್ಷ ಐವತ್ತು ಸಾವಿರ ರೀ. ಹಾಂ ಹಾಂ. ಚಂದ ಮೆದ್ದವ್ರಿ.
ಹಾಂ, ಚಂದ.
ಒದಿದಿಲ್ಲ ರೀ?
ಉದಯ ರೀ.
ಇವರು ಬೆಳಗ್ಲಿ ರೈತರು ಇವರು. ಇವಕ್ಕೆ ಎರಡು ಲಕ್ಷ ಐವತ್ತು ಸಾವಿರ ಇವರು ಕಿಮ್ಮತ್ತು ಹೇಳ್ತಾರು. ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಸಾದದವ್ರೇನ?
ಸಾದವ್ರಿ.
ಹುಡ್ಯಾಡ್ಯಾರಿ ಎಲ್ಲ ರೀ.
ಕುಡಿ ಹೇಳಿದ್ರಲ್ಲ.
ಫೈನಲ್ ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತೆ?
ಒಂದು ಎರಡು ಕಡೆ ಮುಖ ರೀ, ಎರಡು ಎರಡು ಕೊಡ್ಬೇಕೈತಿ.
ಒಟ್ಟು ಎರಡು ರೀ, ಎಡ ಬಲ ರೀ. ಹಾಂ ಹಾಂ. ಏನು ಪೂರ ಏನು ಒಂದು ಎಪ್ಪತ್ತ ಎಂಬತ್ತ ಇಲ್ಲ ರೀ?
ಎಂಬತ್ತು ನೋಡಿ ನೋಡಿ ಕೊಡ್ತೀವಿ.
ಐತ್ರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಡಬಲ್ ನೈನ್ ರೀ.
Double nine two five double nine four five eight zero four six eight two.
Four five four five eight zero four six eight two two.
ತಮ್ಮ ಹೆಸರು ರೀ?
Suresh Konur.
ಹಾಂ, ಇದೊಂದೇ ಜೋಡದವ್ರು ಮತ್ತೆ ಯಾವ್ದವ್ರು?
ಇವು ಒಂದು ಜೋಡ್ರಿ.
ಹೌದ್ರಿ, ಬರ್ರಿ ಅಣ್ಣ. ಯಾವ್ರಿ ಅಣ್ಣ?
ಸಾಂಗೋಲ್ ರೀ.
ಸಂಗೋಲ್ ರೀ.
ಹಾಂ, ಕಬ್ಬೂರ್ ಮಠ ರೀ.
ತಮ್ಮ ಹೆಸರು ರೀ? ಕಬ್ಬೂರ್ ಮಠ ರೀ.
ಹಾಂ ರೀ.
ಬರೋಬ್ಬರ. ಎಷ್ಟು ಜೋಡ್ ತಂದ್ರಿ?
ಒಂದು ಆರ್ದವ ರೀ.
ಎಷ್ಟು ಜೋಡ್ರಿ?
ಆರು ರೀ.
ಆರು ಜೋಡ್ರಿ.
ಹಾಂ ರೀ.
ಇವ ಹಲ್ಲು ಹಚ್ಚವ್ರಿ ಇವ?
ಇನ್ನೂ ಇಲ್ಲ ರೀ.
ಇಲ್ರಿ?
ಇಲ್ಲ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ?
ಈಗ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ ಇವ?
ಇವು ಎರಡೂವರೆ ವರ್ಷ ರೀ.
ಎರಡೂವರೆ ವರ್ಷ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವು ಒಂದು ಇಪ್ಪತ್ತಾದ್ರೆ ಕೊಡಿದ್ರು ಸರ.
ಒಂದು ಇಪ್ಪತ್ತನ ರೀ.
ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಹೇಳ್ರಿ ಮೊಬೈಲ್ ಮರ ನೀವು.
ಹೇಳ್ರಿ ಅಣ್ಣ. ತೊಂಬತ್ತೇಳು ತೊಂಬತ್ತೇಳು ನಲ್ವತ್ತೊಂದು ಎಂಬತ್ತೊಂದು ಮೂವತ್ತೆಂಟು ನಲ್ವತ್ತಾರು. ಮತ್ತು ಯಾವ್ದವ್ರ ಇವು ಅಷ್ಟೇ ರೀ?
ಅದ ರೀ. ಇಲ್ಲ.
ನಡ್ರಲ್ಲ, ಹೊಳ್ರಣ್ಣ ಅಲ್ಲೇ.
ಇದಕ್ಕೆ ರೀ, ಇದಕ್ಕೆ ನಲ್ವತ್ತೆರಡು ರೀ.
ಅಪ್ಗಳು ಇವ ಎಷ್ಟು ತಿಂಗಳ ಕರ ಅದಾವ್ರಿ ಇವ?
ಇವು ದೇಡ್ ವರ್ಷ ರೀ.
ದೀಡ್ ವರ್ಷ ರೀ.
ಹಾಂ ರೀ.
ಏನು ಕೊಳಗಟ್ಟ್ಯಾರು?
ಕೊಳಗಡ್ಡ್ಯಾರ ರೀ ಇವ್ರು.
ಕೊಳಗಟ್ಟ್ಯಾರ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ಎಪ್ಪತ್ತಾರು ರೀ.
ಕೊಡೋದ್ರಿ?
ಕೊಡುದ್ರಿ ಅರವತ್ತಾರು ಆದ್ರೆ ಕೊಡುದ್ರಿ.
ನಿಮ್ಮ ನಂಬರ್ ಅಷ್ಟು ಹೇಳ್ರಲ್ಲ.
ಸೆವೆನ್ ಟು ಫೈವ್ ನೈನ್ ರೀ.
ಹಾಂ ರೀ.
ಒನ್ ಟೂ ರೀ.
ಹಾಂ ರೀ.
ಫೈವ್ ಜೀರೋ ಏಟ್ ಒನ್ ರೀ.
Five three eight one.
Five five zero eight one ರೀ.
Last five zero eight one.
ಹಾಂ ರೀ.
ಅವು ನಿಮ್ಮೂರು ಹಿಂದಿನ?
ಹಾಂ, ಇವು ನಮ್ಮ ಓನರ್ ರೀ.
ಇವು ಎಷ್ಟು ತಿಂಗಳದ್ದು ಅದಾವೆ ರೀ?
ಇವು ದೇಡ್ ವರ್ಷನ ರೀ ಇವು ರೀ.
ದೀಡ್ ವರ್ಷದ್ದು ರೀ.
ಹಾಂ ರೀ.
ಹಾಂ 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 ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವೆ ರೀ?
ಎಲ್ಲ ಓಕೆ ರೀ ಸರ.
ಹಾಂ ಹಾಂ ಕಿಮ್ಮತ್ತು ರೀ?
ಕಿಮ್ಮತ್ತು ಇವಕ್ಕೆ ಅರವತ್ತಾರು ರೀ.
ಅರವತ್ತಾರು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಹ್ಞೂ, ಅರವತ್ತಾದ್ರೆ ಕೊಡುದ್ರಿ.
ಅರವತ್ತು ಬಂದ್ರೂ ಕೊಡ್ತಾರೆ.
ಹಾಂ, ಕೊಡುದ್ರಿ ಸರ.
ಬರೋಬ್ಬರ. ಮತ್ತೆ ಯಾವ್ದವ್ರಿ ನಿಮ್ಮ?
ಇದೊಂದು ಐತ್ರಿ.
ಹಾಂ, ಐತ್ರಲ್ಲ ಇಲ್ಲಿ ಕರ. ಎಷ್ಟು ತಿಂಗಳದ್ರಿ ಅದ?
ಇದು ಒಂಬತ್ತು ತಿಂಗಳು ರೀ.
ಒಂಬತ್ತು ತಿಂಗಳು ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಇಪ್ಪತ್ತೆಂಟು ರೀ.
ಕೊಡೋದ್ರಿ?
ಕೊಡೋದು ಇಪ್ಪತ್ತಾದ್ರೆ ಕೊಡುದ್ರಿ.
ಇಪ್ಪತ್ತು ಬಂದ್ರೂ ಕೊಡೋದ್ರಿ.
ಹಾಂ, ಕೊಡುದ್ರಿ, ಇಪ್ಪತ್ತೊಂದ್ರೆ ಕೊಡುದ್ರಿ.
ಇನ್ನೊಮ್ಮೆ ನಂಬರ್ ಹೇಳ್ರಿ ನಿಮ್ದು.
ಸೆವೆನ್ ಟೂ ರೀ.
ಹಾಂ ರೀ.
ಫೈವ್ ನೈನ್ ರೀ.
ಹಾಂ ರೀ.
ಒನ್ ಟೂ ರೀ.
ಹಾಂ ರೀ.
ಫೈವ್ ಜೀರೋ ಏಟ್ ಒನ್ ರೀ.
ಓಕೆ ರೀ, thanks sir. ಹಂಗಾರೆ ಮುಂದಿನ ವಾರ ಭೇಟಿ ಆಗೋಣ.
ಹಾಂ ರೀ. ಹಾಂ ರೀ.
Raja. By. ಹಾಂ.